ಕೋಟಿ ಪರಮಾಂದುಡಿಯ ಸಮರ್ಥ ಸದ್ಗುರು yallalingeswara ಮಹಾಪ್ರಭುಗಳವರ ದಿವ್ಯಾರ ಚರಣ ಕಮಲಲ್ಲಿ ಸತಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ನೂರಾರು ಕುಳಿತಿರುವ ಭಕ್ತರ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಈ ಇವತ್ತಿನ ಮಹಾಮಠದ ವಿಷಯ ಮಂಥನ ಶರೀರ ಅಂತ ವಿಷಯ. ಶರೀರ ಮಂಥನ, ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ ಜನ್ಮ ಸಿಕ್ಕ್ಯದ, ಇದಕ್ಕಿಂತಲೂ ಶ್ರೇಷ್ಠವಾದ ಜನ್ಮ ಮತ್ತೆ ಯಾವ ಜನ್ಮ ಇಲ್ಲ. ಎಲ್ಲಿ ತನಕ ಈ ಜನ್ಮದೊಳಗೆ ನಾವು ಇದ್ದೇವೆ ಜೀವಾತ್ಮಗಳು ಅಲ್ಲಿ ತನಕ ಭಾಳಷ್ಟು ಜಗದಾಗಿದ್ದಂಥ ಭೋಗಭಾಗ್ಯ, ಅಷ್ಟ ಐಶ್ವರ್ಯ, ಸುಗಂಧ, ಇದು ಸುಂದರ ಈ ಜಗದಾಗಿದ್ದಂಥ ವಸ್ತು ನಿಂದು. ಯಾವಾಗ ನಮಗೆ ಒಳಗಿದ್ದಂಥ ಈ ಜೀವಾತ್ಮಗಿದ್ದಂಥ ಚೈತನ್ಯ ಸ್ವರೂಪ ಪರಮಾತ್ಮ ಯಾವಾಗ ಪರಿ ಆದನೋ ಜಗದಾಗಿದ್ದಂಥ ಎಲ್ಲ ಇರ್ಲಕ್ಕೂ ಮಣ್ಣ ಮಣ್ಣು ಕಲ್ತುವಂಥ ವಸ್ತು ನಾವೇ. ಎಲ್ಲಕ್ಕಿಂತ ನಾವು ನೋಡ್ ನೋಡ್ಬೇಕಾದ್ರೆ ಮುಗುಲತ್ರ ಮುಟ್ಟಂಥ ವಸ್ತು ಇದೆ, ಎಲ್ಲಕ್ಕಿಂತ ಮಣ್ಣ ಕಲ್ತು ಹೋಗೋದು ವಸ್ತು ಇದೆ. ಎಲ್ಲಿ ತನಕ ನಮ್ಮ ಜನ್ಮ ಸಾರದು ಅಲ್ಲಿ ತನಕ ನಮ್ಮ ಜೀವನ ಅದ್ಭುತದ. ಎಲ್ಲಿ ತನಕ ಜನ್ಮ ಜೀವನ ಸಾರ ತಿಳಿದಿಲ್ಲ ನಮ್ಮ ಜೀವನ ಅಧೋಗತಿ ಅದ. ನಾವು ಈ ಭವೊಳಗೆ ನಮ್ಮ ಜನ್ಮಕ್ಕೆ ತಿಳಿಯಾಕ ಬಂದೇವಿ, ತಿಳ್ಕೊಬೇಕು ನಾವು. ಬರೀ ನಾವು ಮಂದಿ ನೋಡಿ ಮಂದಿ ನೋಡಿ ಮಂದಿ ಮಾಡೋದು ನೋಡಿ ಮಂದಿ ನೋಡಿ ಜೀವನ ಮಾಡ್ತೀವಿ ಹೊರತ ಆವಿಷ್ಕರ್ತೀವಿ ಹೊರತ ನಮಗೆ ತಿಳಿದ ಜೀವನದಾಗ ನಾವು ಏನು ಮಾಡಿಲ್ಲ, ಮಾಡಕ್ಕೆ ಸಾಧ್ಯನೂ ಇಲ್ಲ. ಯಾಕೆ ನಾವು ಸಂಕಲ್ಪ ಮಾಡಿಲ್ಲ, ಆ ವಿಷಯ ನಮ್ಮಲ್ಲಿ, ಆ ಸ್ವಂತ ನಮ್ಮಲ್ಲಿ, ಆ ಸಮ ನಮ್ಮಲ್ಲಿ, ಆ ಭಾವ ನಮ್ಮಲ್ಲಿ ಹೊಂಟಿಲ್ಲ, ಒಟ್ಟು ಬಂದಿಲ್ಲ. ಬರೀ ಮತ್ತೊಬ್ಬ ನೋಡಿ ಜೀವನದಾಗ ನಾವು ಅವ್ರು ಹೆಂಗೆ ಮಾಡ್ಯಾರ ನಾವು ಹಂಗೆ ಮಾಡ್ಬೇಕು, ಅವ್ರು ಹೆಂಗೆ ಮಾಡತ್ತಾರ ನಾವು ಹಂಗೆ ಮಾಡ್ಬೇಕು, ಇದೇ ಕಲ್ತೀವಿ ಹೊರತು ಮತ್ತು ನಾವು ನಮಗೆ ನಾವು ತಿಳ್ಕೊಂಬಂತ ಸಮಯ ತಂದೇ ಇಲ್ಲ, ನಾವು ತಿಳ್ಕೊಂಡು ಮಹತ್ವ ಮಾಡಿಲ್ಲ. ಮಾಳಾಕೋಬೇಕು, ರುದ್ರಾಕ್ಷ ಕಟ್ಕೋಬೇಕು, ಹಿಂಗೆ ದಾಡಿ ಬಿಡ್ಬೇಕು, ಹಂಗೆ ಸುತ್ತಾಗಬೇಕು, ನಮ್ಮ ಮಹಾರಾಜ ಹಂಗೆ ಮಾಡ್ತಾ ಹಂಗೆ ಮಾಡ್ಬೇಕು, ನಮ್ಮ ಮಹಾರಾಜ ಹಿಂಗೆ ಮಾಡ್ತಾ ಹಿಂಗೆ ಮಾಡ್ಬೇಕು, ಅವ್ರಪ್ಪ ಮಾಡ್ಬೇಕು, ಹಂಗೆ ಮಾಡ್ಬೇಕು. ಅವ್ರು ಹೆಂಗೆ ಮಾಡಿ ಅವನಿಗೆ ಪರಮಾತ್ಮ ಮೆಚ್ಚಿಲ್ಲ, ನಿಂಗೆ ಮೆಚ್ಚಿಲ್ಲ, ನೀ ಕರ್ಮಕ್ಕೆ ಮೆಚ್ಚಿನ ಪರಮಾತ್ಮ, ನಿನ್ನ ಭಾವ ಮೆಚ್ಚಿನ ಪರಮಾತ್ಮ ಅಂತ ಕರ್ಮ ಮಾಡಂತ ಗುಣ ಕಲಿ ಅಂತ ಅಂತ ಮಾಡು. ನೋ ಈ ಪಾರ್ಟ್ ರೂಪದೊಳಗೆ ಏನಿಲ್ಲ, ಭಾವಳ ಪರಮಾತ್ಮ, ಕರ್ಮದ ಪರಮಾತ್ಮ, ಗುಣದ ಪರಮಾತ್ಮ ಅದಾನ. ಗುಣಲೇಸು ಅರ್ಥಾತ್ ನಮ್ಮ ಗುಣ ಇತ್ತಂದ್ರೆ ಭಾಳ ಚಂದದ, ಗುಣ ಇಲ್ಲ ಜೀವನದಾಗ ಏನೇ ಇಲ್ಲ. ನಾವು ಮತ್ತೊಬ್ಬ ನೋಡಿ ಜೀವನದಾಗ ಭಾಳ ಕಳ್ಕೊತೀವಿ, ಮತ್ತೊಬ್ಬ ನೋಡಿ ಮಾಡ್ಲಿಕ್ಕೆ ಹೋಗ್ಬೇಡ, ತಿಳಿದು ಮಾಡು.
ಇವತ್ತು ನಾವು ಜಗ ಭಾಳ ಕಹಿ, ಜಗ ಭಾಳ ಕಹಿ, ಜಗ ಕಹಿ ಇಲ್ಲ, ಜಗ ನಾವು ಕಹಿ ಇದ್ದೇವೆ ಫಸ್ಟ್, ಜಗ ಕಹಿ. ತೈಸಕ್ಕೂ ವಯಸ್ಸ ನಮಸ್ಕಾರ ಅಂದ್ರೆ ನಮಸ್ಕಾರ ಅಂತವ, ಯಾಕಂದ್ರೆ ಬಾ ಮಗ ಅಂತವ. ನೀನೇ ಇದ್ದಿ ಫಸ್ಟ್, ಅವರಿಗಿಲ್ಲ. ನಾವು ಹೆಂಗೆ ಜಗ ಹಂಗೆ ದೃಷ್ಟಿ ಚೇಂಜ್ ಸೃಷ್ಟಿ ಚೇಂಜ್ ಎಲ್ಲ ಸಾಧ್ಯ. ನಮ್ಮ ದೃಷ್ಟಿನೇ ಚೇಂಜ್ ಎಲ್ಲ ಸೃಷ್ಟಿ ಚೇಂಜ್ ಎಲ್ಲ ಸಾಧ್ಯನೇ ಇಲ್ಲ ಒಟ್ಟು. ಇದೇ ಹೋದೊಳಗೆ ಒಬ್ಬನಿಗೆ ಹೋದ ಮೆರ್ಸತ್ತಾವ, ಇದೇ ಹೋದೊಳಗೆ ಒಬ್ಬನಿಗೆ ಹೂವಿನ ಸರ ನಿಂತ್ಕೊಂಡದ ಅಂತ ಹಾರಿಕೆ ಅಣ್ಣಿಗೆ ದಿಕ್ಕಿಲ್ಲ, ದಿಕ್ಕು ದಾದಿಲ್ಲ, ಏನೋ ಮನುಷ್ಯನ, ಇದೇ ಮನುಷ್ಯನ ಭಿಕ್ಷೆ ಬೀಳತಾನೆ, ಇದೇ ಮನುಷ್ಯ ರಾಜ ಭಿಕ್ಷೆ ಭಿಕ್ಷೆ ಕೊಡ್ಲತ್ತಾನ. ಯಾವಾಗ ನಮ್ಗೆ ಈ ಕಣ್ಣಿನ ಪ್ರಭಾವ ಹೆಂಗದ ಅಂತ ಕೇಳಿದ್ರೆ, ನಮ್ಮ ಕಣ್ಣು ನೋಡಿದೆ ಅಂದ್ರೆ ಡಿಸ್ಟರ್ಬ್ ಆಗ್ತದ. ಈ ಕಣ್ಣಿಂದ ಎಷ್ಟು ಫರಕ್ ಅದ ಅಂತ ಕೇಳಿದ್ರೆ ಲೆಕ್ಕ ಇಲ್ಲ. ಕಣ್ಣು ಎಷ್ಟು ಚಂದ ಇರ್ತಾವೋ ಜಗ ಅಷ್ಟ್ ಚಂದ, ಕಣ್ಣು ಎಷ್ಟು ಖರಾಬೋ ಅಟ್, ಕಿವಿ ಎಷ್ಟು ಚಂದವೋ ಜಗ ಅಟ್ ಚಂದದ, ಕಿವಿ ಎಷ್ಟು ಖರಾಬೋ ಜಗ ಅಟ್ ಖರಾಬ ಅದ, ಬಾಯಿ ಎಷ್ಟು ಚಂದದೋ ಅಟ್ ಜಗ ಅಟ್ ಚಂದದ, ಬಾಯಿ ಎಷ್ಟು ಖರಾಬೋ ಜಗ ಅಟ್ ಖರಾಬ ಅದ. ನಿನ್ ಗುಣ ಎಷ್ಟು ಚಂದವೋ ಜಗ ಅಟ್ ಚಂದದ, ಗುಣ ಎಷ್ಟು ಖರಾಬೋ ಜಗ ಅಟ್ ಖರಾಬ ಅದ. ನೀ ಎಷ್ಟು ಖರಾಬ್ ಇದ್ದೋ ಜಗ ಅಟ್ ಖರಾಬ ಅದ, ನೀ ಎಷ್ಟು ಚಂದೋ ಜಗ ಅಟ್ ಚಂದದ. ನೀ ಎಷ್ಟು ಭಕ್ತಿ ಮಾಡ್ತೇವೋ ಭಗವಂತ ನಿನ್ನವನ, ನೀ ಭಕ್ತಿ ಮಾಡಿದ ಜೀವನ ಭಗವಂತ ನಿನ್ನವಿಲ್ಲ. ಎಲ್ಲ ನಂಬಲ್ಲ ಅದ. ನಾವು ಅದಕ್ಕೆ ಮಾಡಿಲ್ಲ, ಅದಕ್ಕೆ ಪ್ರಾಪ್ತಿ ಮಾಡಿಲ್ಲ, ತಿಳ್ಕೊಂಡಿಲ್ಲ. ಅದಕ್ಕೆ ನಾವು ಬರೀ ಬರೀ ನೋಡುತ್ತೇವೆ, ಓಡುತ್ತೇವೆ ಹೊರಗೆ. ಹೊರಗೆ ಓಡಬೇಡ, ಓಡೋದು ಬೇಕಾಗಿಲ್ಲ, ಒಳಗೆ ನಾವು ಒಳಗೆ ಓಡ್ರಿ. ಅಧ್ಯಾತ್ಮ ಸತ್ಸಂಗ, ಅಧ್ಯಾತ್ಮ ಸತ್ಸಂಗ ನಮ್ಮ ಜೀವನಕ್ಕೆ ನ ಹಜಾರ್ ಟಕ್ಕೆ ನಮಗೆ ಸಪೋರ್ಟ್ ಕೊಡುವಂಥ ವಸ್ತು. ಇವತ್ತಿನ ಸತ್ಸಂಗ ಪ್ರವಚನ ಮಾಡುವಂಥ ಮಂದಿ ಊರು ತುಂಬ ಆಗ್ಯಾವ, ಅದು ಅದು ಮಾತು ಬೇರೆ. ಅದರೊಂದು ಸಾಧು ಸನ್ಯಾಸಿ ಬ್ರಹ್ಮಚಾರಿ ಮಡ್ತೇಶ ಹೇಳಿದ ಮಾತೇ ಬೇರೆ. ಇದ್ರಾಗ ನಾವು ಎತ್ಕೊಂಡು ಮಾತು ಹೇಳ್ತಿಲ್ಲ. ಯಾವ ಅಧ್ಯಾತ್ಮ ವ್ಯಕ್ತಿಯನೋ, ಯಾವ ಅನುಭವ ವ್ಯಕ್ತಿಯನೋ, ಯಾವ ತತ್ವ ಸಂಬಂಧ ಮಾತಾಡ್ತಾನೋ, ಯಾವ ಪರಮಾತ್ಮ ಸಂಬಂಧ ಮಾತಾಡ್ತಾನೋ ಅಂಥವ್ರ ಮಾತು ಮಾತು ಬಕ್ಕೊಳ್ತಾವ ಪ್ರವಚನದಾಗ. ಮಾತು ಕತೆ ಹೇಳ್ತೇವೆ, ಕತೆ ಕೇಳ್ತೇವೆ, ಇದೇ ಲೆಕ್ಕ ಇಲ್ಲ. ಜನ್ಮ ಸಾರ್ಥಕ ಧನ್ಯಲ್ಲಿತ್ತು ಅದು ನೋಡ್ಬೇಕಾಗ್ಯದ. ಹರ್ ಸಿಸ್ಟಮ್ದಾಗ ನಮ್ಮ ನಾವು ನಾವು ತಿಳ್ಕೊಬೇಕಾಗ್ಯದ. ಜಗ ಭಾಳ ಚಂದ, ಜಗ ಯಾಕೆ ಖರಾಬಿಲ್ಲ, ಜಗ ಅಪರೂಪದ, ಜಗ ಖರಾಬ್ ಆಗಿಲ್ಲ, ಖರಾಬ್ ಆಗ್ಲಕ್ಕೂ ಸಾಧ್ಯ ಇಲ್ಲ. ಇಂಥ ಜನ್ಮ ಅದ್ಭುತದ ಪುಣ್ಯಾತ್ಮಗಳೇ, ಜನ್ಮ ಸಾರ ಅದ್ಭುತದ, ಮಳೆ ಬೀಳದ ಸುಗಂಧವಾದ ಜನ್ಮ, ಸುಂದರವಾದ ಜನ್ಮ. ಆ ಪರಮಾತ್ಮ ಸದ್ಬುದ್ಧಿ.